ಆಗೋ ಇಲ್ಲ ಅಂತೆ, ಏಗೋ ಇಲ್ಲ ಅಂತೆ, ಏ ಸುಳ್ಳ ಯಾಕ ಹೇಳತೆ? ಸುಳ್ಳದಾವ ಸುಳ್ಳ ಯಾಕ ಹೇಳತೆ? ಏ ನಿರಂಕಾರ ನಿರಗುಣದ ಆಚೆ ಕಾಡೆ ಎದ್ದಾಳು ಆದಿಶಕ್ತಿ.
ಎತ್ತಾಳು ಆದಿಶಕ್ತಿ ಗೀಯಗ ಆಗಿಯಗ ಗಿಯ ಆ.
ಏ ನಿರಂಕಾರ ನಿರ್ಗುಣದ ಆಚೆ ಕಾಡೆ ಎದ್ದಾಳು ಆದಿಶಕ್ತಿ.
ಎದ್ದಾಳು ಆದಿಶಕ್ತಿ ಗೀಯಗ ಕಾಗಿಯಗ ಗಿಯ ಆ.
ಬ್ರಹ್ಮ ವಿಷ್ಣು ಮಹೇಶ್ವರನ ಏ ಹಿಡ್ದಾಳ ಅವರ ರಾಟೆ.
ಸ್ವರ ರಾಟೆ
ಏ ನಿಮ್ಮಂತವ್ರೇನ ಮಸ್ತ ನೋಡಿದೇನ ಹದಿನೆಂಟು ಬೇಗ ದಾಟೆ.
ಹದಿನೆಂಟು ದಾಟೆ ಗೀಯಗ ಗಾಗಿಯಗ ಗಿಯ ಆ.
ಏ ನಿಮ್ಮಂತವ್ರೇನ ಮಸ್ತ ನೋಡಿದೇನ ಹದಿನೆಂಟು ಬೇಗ ದಾಟೆ.
ಯುಗ ದಾಟಿ ಗೀಯಗ ಗಾಗಿಯಗ ಗಿಯ ಆ.
ಕಡೆ ಕಾಲಕ ಬಂತು ಕಾಲಕ, ಅದ್ರ ಒಳಗ ಇಟು ಬಾನ ಬೆಳಕ,
ಬಾನ ಬೆಳಕಾಗಿಯಗ ಕಾಗಿಯಗ ಗಿಯ ಆ.
ಅದ್ರ ಒಳಗ ಇಟು ಬಾನ ಬೆಳಕ.
ಬೆಳಕಾಗಿಯಗ ಕಾಗಿಯಗ ಗಿಯ ಆ.
ಸಾಧು ಸಂತರು ಹೋಗ್ಯಾರ ಕೈಲಾಸ್ಕ, ಹರೆ ಭಜನ ಮಾಡ್ಯಾರ ಬೆಳ ತನಕ,
ಲಾಸ್ಕ ಬೆಳತನಕಾಗಿಯಗ ಕಾಗಿಯಗ ಗಿಯ ಆ.
ಹರೆ ಭಜನ ಮಾಡ್ಯಾರ ಬೆಳ ತನಕ.
ಗಿಯಗ ಕಾಗಿಯಗ ಗಿಯ.
ಏ ಎದರ ಹೊರ್ತ ಮಾತೇನ ಕೇಳತೆ, ಎದರ ಹೊರ್ತ ಮಾತೇನ ಕೇಳತೆ,
ಕೇಳತೆ ಎದರ ವರ್ತೇನ ಕೇಳತೆ.
ಎದರ ಹೊರ್ತ ಮತ್ತೇನ ಕೇಳತೆ?
ಹೌದು.
ಏ ಎದರ ಕೊಡೋ ಜಡತೆ.
ಎಡತೆ
ಏ ನಿರಂಕಾರ ನಿರ್ಗುಣದ ಆಚೆ ಕಾಡೆ ಎದ್ದಾಳು
ಎದ್ದಾಳು ಆದಿಶಕ್ತಿ ಅಗಿಯಗ ಕಾಗಿಯಗ ಗಿಯ.
ಅತ್ರಿ ಋಷಿ ಹೆಣತನ ಸಯವಿದ್ದಾಳು.
ಹೌದು.
ಏ ಏಕನಿಷ್ಠೆ ಒಂದೇ ಮಾನಸ. ಏ ಮೂರ ಮಂದಿ ಅಲ್ಲೇ ಹೋಗಿ ಮಾಡ್ಬೇಕಂದರು ನಾಸ.
ನಾಸಾಗಿಯಗ ಕಾಗಿಯಗ ಗಿಯ ಆ.
ಏ ಮೂರ ಮಂದಿ ಅಲ್ಲೇ ಹೋಗಿ ಮಾಡ್ಬೇಕಂದರು ನಾಸ.
ನಾಸಾಗಿಯಗ ಕಾಗಿಯಗ ಆ
ಅವರನ ನೋಡಿ ಹಿರಿ ಹಿರಿ ಹಿಗ್ಯಾಳು.
ಹೌದು.
ಏ ತನ್ನ ಮನಕ್ಕ ಬಹಳ ಸಂತೋಷ.
ಸಂತೋಷ.
ಏ ತಾಜೇಮ ಕೊಟ್ಟು ಕುಡ್ಸೆ ಬೆಟ್ಟದಳ ತೋಸವೆಲ್ಲಾಕೆ ಖಾಯಸ.
ಆಯಸಾಗಿಯಗ ಗಾಗಿಯಗ
ಏ ತಾಜೇಮ ಕೊಟ್ಟು ಕುಂಡ್ಸೆ ಬೆಟ್ಟದಳ ತೋಸವೆಲ್ಲಾಕೆ ಕಾಯಸ.
ಆ ಗಿಯಗ ಗಾಗಿಯಗ ಆ
ಪಂಚಾಮೃತ ಅಡ್ಗೆ ಮಾಡ್ಯಾಳು.
ಹೌದು.
ಏ ಸಕ್ಕರೆ ಶಾವಂಗೆ ಪಾವೇಸ.
ಸಾ
ಏ ಮೂರ ಮಂದಿಗೆ ಅಡಿಗೆ ಮಾಡಿದಳ ಉಣಸ್ಬೇಕಂದಾನ ಜಗದೀಶ.
ಜಗದೀಶ ಗೀಯಗ ಗಾಗಿಯಗ
ಏ ಮೂರ ಮಂದಿಗೆ ಅಡಿಗೆ ಮಾಡಿದಳ ಉಣಸ್ಬೇಕಂದಾನ ಜಗದೀಶ.
ಕಂದಾಳು ಜಗದೀಶ ಗೀಯಗ ಗಾಗಿಯಗ ಆ
ನಿಸಂಗಾಗಿ ನೀಡ್ಬೇಕಂತ ಏ ಕಳೆದ ಇಟ್ಟಳ ಸೇರೆ ಕೊಬ್ಬಾಸ.
ಹೌದು. ಸಾ
ಏ ಸಿಟ್ಟಿಗೆ ಏರಿ ಅಮೃತ ಸುರ್ವ್ಯಾಳ ಒಂದ್ ಒಂದ್ ಆಗ್ಯಾವ ಸಣ್ಣ ಕೂಸ.
ಸಣ್ಣ ಕೋಸಾಗಿಯಗ ಗಾಗಿಯಗ ಗಿಹ ಆ
ಏ ಸಿಟ್ಟಿಗೆ ಏರಿ ಅಮೃತ ಸುರ್ವ್ಯಾಳ ಒಂದ್ ಒಂದ್ ಆಗ್ಯಾವ ಸಣ್ಣ ಕೂಸ.
ಸಣ್ಣ ಕೋಸಾಗಿಯಗ ಗಾಗಿಯಗ
ಕೂಸಾಗಿ ಎಸ ದಿವ್ಸಿದ್ದಾರು.
ಹೌದು.
ಏ ಹೇಳಬೇಕು ನೇ ಹರದಾಸ.
ಸಾ
ಏ ಹೇಳಿಲ್ಲಂದ್ರ ನೇನ ಹಲ್ಲ ಮುರಿಯತು ನಿನಗ ಬಂತು ತಮ್ಮ ವನವೇಸ.
ವನವಾಸ ಗೀಯಗ ಗಾಗಿಯಗ ಗಿಹ ಆ
ಏ ಹೇಳಿಲ್ಲಂದ್ರ ನಿನ ಮೀಸಿ ಕಿತ್ತತೇವ ನಿನಗ ಬತ್ತು ತಮ್ಮ ವನವೇ.
ವನವಾಸ ಗೀಯಗ ಗಾಗಿಯಗ ಗಿಹ ಆ
ಇಲ್ಲ ಯಾಕ ಬಂದಿದೆ ಮೋಳ, ನಿನಗ ಕರ್ಕೊಂಡ ಬಂದೇತೋ ಕಾಳ,
ಕಾಳಗಿಯಗ ಗಾಗಿಯಗ ಗಿಹ ಆ ಬಂದಿತ್ತು ಕಾಳಗಿಯಗ ಗಾಗಿಯಗ ಗಿಹ
ನಿನಗ ಕರ್ಕೊಂಡ ಬಂದೇತೋ ಕಾಳ. ಶಿವಪಟ್ಟಣ ಐತಿ ಒಳ ನೇವಾಳ, ಅಲ್ಲಿ ಇರೋದ ನಾಗೇಶವರ ಮ್ಯಾಳ.
ಮ್ಯಾಳಗಿಯಗ ಗಾಗಿಯಗ
ಅಲ್ಲಿ ಏರೋದ ನಾಗೇಶ್ವರ ಮ್ಯಾಳ. ಏ ಗೋವಿಂದ ವಸ್ತದ ಸರಳ ಇವರ ಶಿಷ್ಯರ ಕೊಂದಲ ಧರಳ. ಅವರ ಶಿಷ್ಯರ ಕೊಂದಲ ಧರಳ. ಏ ಎದರ ವರ್ತ ಮಾತೇನ ಕೇಳ, ಎದರ ವರ್ತ ಮಾತೇನ,
ಎದರ ವರ್ತನೆ ಮತ್ತ ಕೇಳತೆ.
ಇದರ ಹೊರ್ತ ಮಾತೇನ ಕೇಳತಿ. ಏ ಎದರ ಕೊಡೋ ಜಡತೆ.
ಜಡತೆ
ಏ ನಿರಂಕಾರ ನಿರಗುಣದ ಆಚೆ ಕಡೆ ಎದ್ದಾಳು.
ಎದ್ದಾಳೋ ಆದಿಶಕ್ತಿ
ಆದ್ರೂ ಬಿಡ್ಲಾಕ ಬರಂಗಿಲ್ರಿ ಇವ್ರಿಗೆ.
ಯಾಕ?
ಕೂಸುಗಳು ಏಸೇಸ್ ತಿಂಗಳದಿದ್ದು ಅವು ಬೇಕಲ್ಲ.
ಹೌದಲ್ಲ,
ಕೂಸುಗಳು ಏಸೇಸ್ ತಿಂಗಳದಿದ್ದು ಜಗತ್ತು ಯಾರು ಆಳ್ತಿದ್ರು ಅವಾಗ?
ಹೌದು.
ನೀವೆಲ್ಲರೂ ಸರಿ ಅಂದ್ರು ನಾ ಬಿಡು ಮಗನೇ ಅಲ್ಲ.
ಅನುಸೂಯನ ಮನೆ ಒಳಗ ಬ್ರಹ್ಮ ವಿಷ್ಣು ಕೂಸಾಗಿ ಏಸು ದಿವಸಿದ್ರು, ಏಸು ತಾಸಿದ್ರು, ಏಸು ನಿಮಿಷಗಳು ಇದ್ರು.
ಹೌದು, ಕರೆ ಇದೆ. ಏಸು ದಿವಸಿದ್ರು, ಏಸು ತಾಸಿದ್ರು, ಏಸು ನಿಮಿಷಗಳಿದ್ದು, ಚಕ್ರ ಎಲ್ಲಿ ಬಿಟ್ಟಿದ್ರು, ತೊಟ್ಟಲ ಹೆಂಗ ಕಟ್ಟಿದ್ರು, ತೊಟ್ಟಲಕ್ಕೆ ದಾರಿದ್ದು,
ಹೌದಲ್ಲ, ಹೌದು ಹೌದು. ಯಾವ ದಿಕ್ಕಿ ತೊಟ್ಟಲ ಕಟ್ಟ್ಯಾರ, ಯಾವ ನಕ್ಷತ್ರ ಇತ್ತು?
ಆ ಯಾವ ದಿಕ್ಕಿಗೆ ತೊಟ್ಟಲಿತ್ತು ಎತ್ತು.
ಹೌದಲ್ಲ.
ಹೌದ್ರಿ.
ಅದಕ್ಕಾಗಿ ನಮ್ಮ ಶಕ್ತಿ ಹಿಂಗ ಮಾಡ್ಯಾಳ ತೀಗ ತಿಳಿತೇನೋ ಸುನ್ಯಾಳ ಮಾಸ್ತರ.
ಹಾ, ಅಷ್ಟೇ ಅಲ್ಲ, ಅವ್ರು ಬಂದಂತ ಜಾಗ ಈಗ ಪ್ರಸಿದ್ಧ ಅದ.
ಹೌದು.
ಅವ್ರೇನು.